ಒಂದು ಊರು, ಆ ಊರಲ್ಲಿ ಒಂದು ದೊಡ್ಡದಾದ ಮನೆ. ಆ ಮನೆಯಲ್ಲಿ ಒಬ್ಬ ಯಜಮಾನ, ಅವನ ಹೆಂಡತಿ, ನಾಲ್ಕು ಜನ ಮಕ್ಕಳು, ಸೊಸೆಯಂದರು, ಮೊಮ್ಮಕ್ಕಳು. ಎಷ್ಟು ಒಗ್ಗಟ್ಟಾಗಿ ಪ್ರೀತಿಯಿಂದ ಇರ್ತಾರೆ ಅಂತ ಹೇಳಿದ್ರೆ ಅವರನ್ನ ನೋಡಿದ ಊರು ಜನರೆಲ್ಲ ಬಾಯಿ ಮೇಲೆ ಬೆರಳಿಟ್ಕೋತಿದ್ರು, ಎಷ್ಟು ಸುಂದರ ಸಂಸಾರ ಇವ್ರದ್ದು ಅಂತ. ಒಂದು ದಿನ ಆ ಮನೆಯ ಯಜಮಾನ ರಾತ್ರಿ ಹೊತ್ತಲ್ಲಿ ತನ್ನ ಕೋಣೆಗೆ ಮಲಗ್ಲಿಕ್ಕೆ ಹೋದಾಗ ಅವನ ಎದುರಿಗೆ ಯಾರೋ ಹೋದಂಗೆ ಅನ್ಸುತ್ತೆ. ಕೂಡಲೇ ತಿರುಗಿ ನೋಡಿದ್ರೆ ಸಾಕ್ಷಾತ್ ಭಾಗ್ಯಲಕ್ಷ್ಮಿ ಅವನ ಕಣ್ಣ ಮುಂದೆ. ಆಗ ಭಾಗ್ಯಲಕ್ಷ್ಮಿ ಹೇಳ್ತಾಳೆ, ಯಜಮಾನ, ನಾನು ನಿನ್ನ ಅಜ್ಜನ ಕಾಲದಿಂದನೂ ನಿಮ್ಮ ಮನೆಯಲ್ಲಿ ವಾಸವಾಗಿದ್ದೇನೆ. ನಾನು ಇಲ್ಲಿಗೆ ಬಂದು ನೂರು ವರ್ಷ ಆಯಿತು. ನೂರು ವರ್ಷಕ್ಕಿಂತ ಮೇಲೆ ಜಾಸ್ತಿ ದಿನ ನಾನು ಈ ಮನೆಯಲ್ಲಿ ಇರ್ಲಿಕ್ಕಾಗೋದಿಲ್ಲ. ನಾನು ಹೊರಡುವಂತ ಸಮಯ ಬಂತು. ಆದ್ರೆ ನಿನ್ನ ಭಕ್ತಿಗೆ ಮೆಚ್ಚಿ ಹೋಗ್ಬೇಕಾದ್ರೆ ಏನಾದ್ರೂ ಒಂದು ವರವನ್ನ ಕೊಟ್ಟು ಹೋಗ್ಬೇಕು ಅಂತ ಇದ್ದೀನಿ, ಏನ್ ಬೇಕೋ ಕೇಳು ಅಂತ ಭಾಗ್ಯಲಕ್ಷ್ಮಿ ಆ ಯಜಮಾನನ ಹತ್ತಿರ ಕೇಳ್ತಾಳೆ. ಆಗ ಯಜಮಾನ ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾನೆ, ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾಳೆ, ಸೊಸೇಂದ್ರ ಇದ್ದಾರೆ, ಅವರನ್ನೆಲ್ಲ ಕೇಳಿ ನಾನು ನಾಳೆ ಹೇಳಬಹುದಾ ಅಂತ ಹೇಳಿದಾಗ, ಆಯ್ತು ಯಜಮಾನ, ನಾನು ಒಂದ್ ದಿವಸ ಇಲ್ಲೇ ಇರ್ತೀನಿ ಅಂತ ಆ ಮನೆಯೊಳಗೆ ಹೋಗ್ತಾಳೆ ಭಾಗ್ಯಲಕ್ಷ್ಮಿ. ಮಾರನೇ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಯಜಮಾನ ತನ್ನ ನಾಲ್ಕು ಜನ ಮಕ್ಕಳನ್ನ ಕರೀತಾನೆ. ಮತ್ತೆ ಹೋದ ದಿನ ಭಾಗ್ಯಲಕ್ಷ್ಮಿ ತನ್ನ ಎದುರಿಗೆ ಬಂದು ಹೇಳಿದನ್ನೆಲ್ಲ ಹೇಳ್ತಾನೆ. ಆಗ ಮನೆಯ ಹಿರಿಯ ಮಗ ಹೇಳ್ತಾನೆ, ಅಪ್ಪ, ಭಾಗ್ಯಲಕ್ಷ್ಮಿಯ ಹತ್ತಿರ ನಾವು ಸಂಪತ್ತನ್ನು ಕೇಳೋಣ, ದುಡ್ಡನ್ನು ಕೇಳೋಣ, ದುಡ್ಡು ಒಂದಿದ್ರೆ ಜಗತ್ತಲ್ಲಿ ಏನ್ ಬೇಕಾದ್ರೂ ಮಾಡಬಹುದಲ್ವಾ ಅಂತ ಹೇಳ್ತಾನೆ. ಕೂಡಲೇ ಯಜಮಾನ ತನ್ನ ಎರಡನೇ ಮಗನ ಹತ್ರ ನೋಡ್ತಾನೆ. ಎರಡನೇ ಮಗ ಹೇಳ್ತಾನೆ, ಅಪ್ಪ, ಸಂಪತ್ತನ್ನ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ದೋಚ್ಕೊಂಡು ಹೋಗ್ಬಹುದು, ನಾವು ಭೂಮಿಯನ್ನ ಕೇಳೋಣ, ಭೂಮಿ ಇದ್ರೆ ನಾವು ಜಮೀನ್ದಾರರಾಗ್ತೀವಿ, ನಮ್ಮನ್ನೆಲ್ಲರೂ ಸಹ ವಿಶ್ವಾಸ ಮಾಡ್ತಾರೆ ಅಂತ ಹೇಳ್ತಾನೆ. ಆಗ ಯಜಮಾನ ಮೂರನೇ ಮಗನ ಹತ್ರ ಕೇಳ್ತಾನೆ. ಮೂರನೇ ಮಗ ಹೇಳ್ತಾನೆ, ಅಪ್ಪ, ಸಂಪತ್ತು ಭೂಮಿ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಕಿತ್ಕೊಂಡು ಹೋಗ್ಬಹುದು, ಅದು ಶಾಶ್ವತ ಅಲ್ಲ. ಅಧಿಕಾರವನ್ನ ಕೇಳೋಣ, ಅಧಿಕಾರ ಹೊಂದಿದ್ರೆ ಸಂಪತ್ತು ಭೂಮಿ ಎಷ್ಟು ಬೇಕಾದ್ರೂ ಮಾಡ್ಕೋಬಹುದು, ಅಧಿಕಾರದಿಂದ ನಾವು ಏನನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ ಹೇಳ್ತಾನೆ. ಆಗ ಯಜಮಾನ ತನ್ನ ನಾಲ್ಕನೇ ಮಗನ ಹತ್ರ ನೋಡ್ತಾನೆ. ನಾಲ್ಕನೇ ಮಗ ಹೇಳ್ತಾನೆ, ಅಪ್ಪ, ನನ್ಗಷ್ಟೊಂದು ಬುದ್ಧಿವಂತಿಕೆ ಇಲ್ಲ, ನನ್ನ ಹೆಂಡತಿ ಚಿಕ್ಕವಳಾದ್ರೂ ಅತ್ಯಂತ ಬುದ್ಧಿವಂತೆ, ನನ್ನ ಪರವಾಗಿ ಅವಳು ಹೇಳ್ತಾಳೆ ಅಂದಾಗ ಆ ಯಜಮಾನ ತನ್ನ ಸೊಸೆ ಹತ್ರ ನೋಡ್ತಾನೆ. ಆ ಸೊಸೆ ಹೇಳ್ತಾಳೆ, ಮಾವನವರೇ, ಸಂಪತ್ತು, ಭೂಮಿ, ಅಧಿಕಾರ ಯಾವುದೂ ಶಾಶ್ವತ ಅಲ್ಲ, ಯಾವಾಗ ಬೇಕಾದ್ರೂ ಹೋಗಬಹುದು. ಅದಕ್ಕಾಗಿ ನಾವು ಭಾಗ್ಯಲಕ್ಷ್ಮಿ ಹತ್ತಿರ ಪ್ರೇಮವನ್ನು ಕೇಳೋಣ. ಪ್ರೇಮ ಒಂದಿದ್ರೆ ಜಗತ್ತಿನ ಯಾವ ಸಾಧನೆಯನ್ನು ಬೇಕಾದ್ರೂ ಮಾಡಬಹುದು, ಏನನ್ ಬೇಕಾದ್ರೂ ಗೆಲ್ಸ್ ಗಳಿಸಬಹುದು. ನಾವು ನಾಲ್ಕು ಜನ ಮಕ್ಕಳು, ಸೊಸೆಯಂದಿರು ಎಲ್ಲರೂ ಒಗ್ಗಟ್ಟಾಗಿ ಪ್ರೇಮದಿಂದ ಇದ್ರೆ ಯಾವ ಆಸ್ತಿನೂ ತಾಗೋದಿಲ್ಲ, ಯಾವ ಅಧಿಕಾರನೂ ತಾಗೋದಿಲ್ಲ. ಅದಕ್ಕಾಗಿ ಭಾಗ್ಯಲಕ್ಷ್ಮಿ ಹತ್ತಿರ ಪ್ರೇಮವನ್ನ ಕೇಳಿ ಅಂತ ಹೇಳ್ತಾಳೆ. ಎಲ್ಲರಿಗೂ ಆ ಕಿರಿಯ ಸೊಸೆಯ ಮಾತು ಸೂಕ್ತ ಅನ್ಸುತ್ತೆ. ಕೂಡಲೇ ಯಜಮಾನ ಮತ್ತೆ ಆ ದಿನ ಮಲಿಕೆಗೆ ಹೋದಾಗ ಭಾಗ್ಯಲಕ್ಷ್ಮಿ ಅವನ ಕಣ್ಣೆದುರಿಗೆ ಪ್ರತ್ಯಕ್ಷ ಆಗ್ತಾಳೆ. ಕೇಳ್ತಾಳೆ, ಏನ್ ಬೇಕು ಯಜಮಾನ ಅಂತ. ಆಗ ಯಜಮಾನ ಹೇಳ್ತಾನೆ, ಭಾಗ್ಯಲಕ್ಷ್ಮಿ, ನಮ್ಗೆ ಪ್ರೇಮ ಬೇಕು, ನಾವೆಲ್ಲರೂ ಪ್ರೇಮದಿಂದ ಬದುಕಿರೋವರೆಗೂ ಇರಬೇಕು, ಒಗ್ಗಟ್ಟಿನಿಂದ ಇರಬೇಕು, ಆ ವರವನ್ನ ಕೊಡು ಅಂತ ಯಜಮಾನ ಭಾಗ್ಯಲಕ್ಷ್ಮಿ ಹತ್ರ ಕೇಳ್ತಾನೆ. ಕೂಡಲೇ ಭಾಗ್ಯಲಕ್ಷ್ಮಿ ಹೇಳ್ತಾಳೆ, ಪ್ರೇಮವಂತನ್ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳು, ಅಧಿಕಾರ ಬೇಕಾ, ಅಂತಸ್ತು ಬೇಕಾ, ಆಯುಷ್ಯ ಬೇಕಾ, ಏನ್ ಬೇಕು ಕೇಳು, ಕೊಡ್ತೀನಿ, ಆದ್ರೆ ಪ್ರೇಮವೊಂದನ್ ಬಿಟ್ಟು. ಆಗ ಯಜಮಾನ ಹೇಳ್ತಾನೆ, ನಂಗೆ ಕೊಟ್ರೆ ಪ್ರೇಮ ಕೊಡು ಭಾಗ್ಯಲಕ್ಷ್ಮಿ, ಮತ್ತೇನು ಬೇಡ ಅಂತ ಹಠ ಹಿಡಿದು ಕೂತ್ಕೋತಾನೆ. ಆಗ ಭಾಗ್ಯಲಕ್ಷ್ಮಿ ಹೇಳ್ತಾಳೆ, ಪ್ರೇಮ ಇದ್ದಲ್ಲೇ ನಾನಿರೋದು, ಪ್ರೇಮವನ್ನು ಬಿಟ್ಟು ನಾನು ಇರೋಕ್ ಸಾಧ್ಯನೇ ಇಲ್ಲ. ಆಯ್ತು ಯಜಮಾನ, ನಾನು ನಿಂಗೆ ಪ್ರೇಮವನ್ನು ಕೊಡ್ತೀನಿ, ನಾನು ಸಹ ಇಲ್ಲೇ ಇರ್ತೀನಿ ಅಂತ ಮತ್ತೆ ಆ ಮನೆಯೊಳಗೆ ಹೋಗಿ ಆ ಮನೆಯಲ್ಲೇ ಶಾಶ್ವತವಾಗಿ ನೆಲೆಸ್ತಾಳಂತೆ. ಈ ಕಥೆಯ ಒಂದು ಸುಂದರವಾದ ನೀತಿ ಏನಂತ ಹೇಳಿದ್ರೆ, ಹಣ, ಅಧಿಕಾರ, ಅಂತಸ್ತು ಎಲ್ಲ ಶಾಶ್ವತ ಅಲ್ಲ, ಪ್ರೇಮ ಒಂದೇ ಶಾಶ್ವತ. ಜಗತ್ತಲ್ಲಿ ಪ್ರೇಮ ಒಂದಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದು ಈ ಕಥೆಯ ಒಂದು ಸುಂದರವಾದ ನೀತಿ. ಎಲ್ರೂ ಯಾವಾಗ್ಲೂ ಪ್ರೇಮದಿಂದಲೇ ಇರಿ, ಪ್ರೇಮ ಎಲ್ಲವನ್ನೂ ಜಯಿಸ್ಲಿಕ್ಕೆ ಕಾರಣ ಆಗುತ್ತೆ ಅಂತ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.